ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕು ಸರ್ಜಾಪುರ ಡಿ ಮಾರ್ಟ್ ಬಳಿ ರುಚಿ ಶುಚಿ ಇವೆಂಟ್ಸ್ ರವರ ವತಿಯಿಂದ ಅವರೇ ಬೇಳೆ ಮೇಳವನ್ನ ಆಯೋಜಿಸಲಾಗಿದೆ. ಇನ್ನು ಗ್ರಾಮೀಣ ಸೊಗಡು ಎಂದೇ ಖ್ಯಾತವಾಗಿರುವ ಅವರೆಕಾಯಿಯಿಂದ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡುವ ಉದ್ದೇಶದಿಂದ ಮತ್ತು ಈಗಿನ ಕಾಲದ ಜನರಿಗೆ ಪರಿಚಯಿಸಬೇಕೆಂಬ ಉದ್ದೇಶದಿಂದ ಮುಗಳೂರು ವೆಂಕಟೇಶ್ ರವರು ಈ ಮೇಳವನ್ನ ಆಯೋಜಿಸಿದರು. ಇನ್ನು ಇದೇ ಮೊಟ್ಟ ಮೊದಲ ಬಾರಿಗೆ ಸರ್ಜಾಪುರ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಅವರೇ ಮೇಳದಲ್ಲಿ ಬಂದಂತಹ ಜನರು ತುಂಬಾ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಇದೇ ರೀತಿಯನ್ನು ಮುಂದುವರಿಸಿಕೊಂಡು ಹೋಗಬೇಕೆಂದು ಅಪೇಕ್ಷೆ ಪಟ್ಟಿದ್ದಾರೆ ಎಂದು ಮುಗಳೂರು ವೆಂಕಟೇಶ್ ರವರು ತಿಳಿಸಿದರು.
ಅವರೇ ಬೇಳೆ ಮೇಳಕ್ಕೆ ಬಂದು ನಮಗೆ ತುಂಬ ಖುಷಿ ಆಯಿತು. ಇದೇ ಥರ ಅವರೇ ಬೇಳೆ ಮೇಳನ ನಾವು ವಿ.ವಿ. ಪುರಂ ಫುಡ್ ಸ್ಟ್ರೀಟಲ್ಲಿ ತಿಂದಿದ್ದು. ಅಷ್ಟು ದೂರ ಹೋಗೋದ್ರ ಬದಲು ನಮ್ಮ ರೂರಲ್ ಏರಿಯಾಸ್ಗೆ ಇದು ಬಂದಿರೋದು ತುಂಬ ಒಂದು ಖುಷಿಯಾದ ವಿಷಯ. ಎಲ್ಲನೂ ಟೇಸ್ಟ್ ಮಾಡಿದ್ದೀವಿ. ಅಕ್ಕಿ ರೊಟ್ಟಿ, ಹಿತ್ಕದ ಬೇಳೆ, ಮುಳಬಾಗ್ಲು ದೋಸೆ ಸೂಪರ್ ಆಗಿದೆ. ಇನ್ನೇನು ತಿಂದ್ವೋ? ಚಿತ್ರಾನ್ನ ಚೆನ್ನಾಗಿತ್ತು, ಜಿಲೇಬಿ ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಿದೆ. ಒಂದು ನನ್ನ ಮಗಳಿಗೆ ತುಂಬ ಇಷ್ಟ ಆಗಿದೆ. Thank you so much for organising this and thanks for all the coordinators.
Madam, ಇಷ್ಟರಲ್ಲಿ ಯಾವ ಫುಡ್ ನಿಮ್ಗೆ ಇಷ್ಟ ಆಯ್ತು?
ನನಗೆ ಅವರೇ ಮುಳ್ಬಾಗ್ಲು ಅವರೇ ಬೇಳೆ ದೋಸೆ ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಇದಕ್ಕೆ ಬೇಳೆ ಸಾಂಬಾರು ಕೊಟ್ಟಿದ್ರು, ಅದು ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಅದು ಏನದು ಸ್ವೀಟ್ ಜಿಲೇಬಿ ತುಂಬ ಚೆನ್ನಾಗಿದೆ ಸರ್. ನಂಗೆ ಅದೆರಡು ತುಂಬ ಇಷ್ಟ ಆಯ್ತು. ಎಲ್ಲನೂ ಚೆನ್ನಾಗಿದೆ. ನಾನು ಬರೋಷ್ಟ್ರಲ್ಲಿ ಉಪ್ಪಿಟ್ಟು ಖಾಲಿ ಆಗೋಗಿತ್ತು. ಹೋಪ್ಫುಲಿ ನಾಳೆ ಮತ್ತೆ ಬರ್ತೀನಿ, ಉಪ್ಪಿಟ್ಟು ತಿನ್ಕೊಂಡು ಹೋಗ್ತೀನಿ. ನನ್ನ ಹೆಸರು ದೀಪಿಕಾ ಅಂತ, ಚಿಕ್ಕ ತಿರುಪತಿಯಿಂದ.
ಫಸ್ಟ್ ನೋಡೋಣ ಬಂದೆ, ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ. ಸೊ ಈಗ ಆಲ್ಮೋಸ್ಟ್ ಒಂದು ಎರಡನೇ ರೌಂಡು ಇದು ಮಾಡ್ತಾ ಇದ್ದೀವಿ. ಎಲ್ಲ ಅಕ್ಕಿ ರೊಟ್ಟಿ ಆಯಿತು, ದೋಸೆ ಆಯಿತು, ಇಡ್ಲಿ ಆಯಿತು, ರೈಸ್ ಬಾತ್ ಆಯಿತು, ಎಲ್ಲ ಆಯಿತು. ವಡೆ ಮತ್ತು ಜಿಲೇಬಿ ಎಲ್ಲ ಎರಡೆರಡು ರೌಂಡ್ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಇದೊಂದು ಇಲ್ಲ ಟೇಸ್ಟ್ ಮಾಡಿ ಎಲ್ಲ ಇದು ಮಾಡಿ ಚೆನ್ನಾಗಿದೆ. Thanks.
ಎಲ್ರಿಗೂ ಈ ಅವರೇಬೇಳದ ಮೇಳ ಹಾಗೂ ಹೊಸ ವರ್ಷದ ಶುಭಾಶಯಗಳು, ಹಾಗೆ ನಮ್ಮ ಮೊದಲ ಹಬ್ಬ ಸಂಕ್ರಾಂತಿ ಶುಭಾಶಯಗಳು. ನಾವು ಈ ಮೇಳ ಮಾಡೋದಕ್ಕೆ ಒಂದೇ ಒಂದು ಕಾರಣ ಏನಂದರೆ, ಆಯೋಜನೆ ಮಾಡೋದಕ್ಕೆ ನಮ್ಮ ಭಾಗಗಳಲ್ಲಿ ಈ ಅವರೇಬೇಳೆ ಮೇಳ ಅಂದರೆ ಈ ನಮ್ಮ ಸೊಗಡು, ಹಳ್ಳಿ ಸೊಗಡು ಅಂತೀವಿ ನಾವು. ಈ ಹಳ್ಳಿ ಸೊಗಡನ್ನು ಎಲ್ಲ ಮರಿತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನು ಯಾಕೆ ಮಾಡಬಾರ್ದು ಈ ಹಳ್ಳಿ ಸೊಗಡನ್ನು? ಆಮೇಲೆ ನಮ್ಮ ಭಾಗಗಳಲ್ಲಿ ಯಾಕೆಂದರೆ ಎಲ್ಲ ಹಳ್ಳಿಗಳ ಕಡೆ ತುಂಬ ಇದು ಮಾಡ್ತಾರೆ. ಈಗೆಲ್ಲ ಏನಂದರೆ ಈ ಜನ್ರೇಷನ್ನೆಲ್ಲ ಚೇಂಜ್ ಆದಮೇಲೆ ಎಲ್ಲ ಕಡೆಯೂ ಈಗ ಏನಾಗ್ತಾಯಿದ್ದಾರೆ, ಅವೇರ್ನೆಸ್ಸು ತುಂಬ ಕಡಿಮೆ ಆಗ್ತಾಯಿದೆ. ಈಗ ಅವರೇ ಬೇಳೆಯಲ್ಲಿ ಮನೆಗಳಲ್ಲಿ ಏನು ಮಾಡಿದ್ರೆ ಏನು ಮುದ್ದೆ ಮತ್ತು ಹಿತ್ತಿನ ಬೇಳೆ ಇದು ಒಂದೇ ಅಂದ್ಕೊಳ್ತಾರೆ. ನಾವು ಅವರೇ ಬೇಳೆ ಮೇಳ ಅಂದರೆ ಇದರಲ್ಲಿ ತಿಂಡಿಗಳು ಸುಮಾರು ಒಂದು 21 ಥರ ತಿಂಡಿಗಳೆಲ್ಲ ಮಾಡಿದ್ದೀವಿ. ಆ 21 ತಿಂಡಿಗಳು ಬರೀ ಎಲ್ಲ ಅವರೇ ಬೇಳೆಯಲ್ಲೇ ಇದೆ. ಅದನ್ನು ತಿಂದರೆ ಯಾವ ಥರ ಅದನ್ನು ಮಾಡ್ಬೋದು ಅನ್ನೋದನ್ನು ನಾನು ಇದು ಮಾಡೋದಕ್ಕೆ ಕಾರಣ ಏನಂದರೆ, ಇದನ್ನು ಮತ್ತೆ ಮುಂದಿನ ದಿನಗಳಲ್ಲಿ ನಾನು ಮಾಡಿಬಿಟ್ಟು ಇವತ್ತು ಹೋಗ್ಬೋದು, ನಾಳೆ ಮಾಡ್ತೀವಿ ಬಿಡೋದು ಅದು ಫರ್ದರು. ಈಗೇನು ಮಾಡ್ತಾರೆ ಅಂದರೆ ಇದನ್ನು ಮಾಡಿಕೊಂಡು ಮನೆಗಳಲ್ಲಿ ಕಂಟಿನ್ಯೂಷನ್ನು ಮಾಡ್ಕೊಂಡು ಹೋಗಲಿ ಅನ್ನೋದು ನನಗೊಂದು ತುಂಬ ಇಷ್ಟಪಡ್ತೀನಿ ಅದ್ರ ಮನೆಗಳಲ್ಲಿ. ಹಾಗೆ ಈ ಭಾಗದಲ್ಲಿ ನನಗೆ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಸಾರ್ವಜನಿಕರಿಂದ ತುಂಬ ನನಗೆ ರೆಸ್ಪಾನ್ಸ್ ಬಂದಿದೆ. ಅದನ್ನು ತುಂಬ ಖುಷಿ ಪಡ್ತೀನಿ. ನನಗೆ ಇದನ್ನು ಯಾವುದೇ ಉದ್ದೇಶ, ನನಗೆ ದುಡ್ಡು ಮಾಡೋಂಥ ಉದ್ದೇಶ ಏನಿಲ್ಲ. ಈ ಅವೇರ್ನೆಸ್ಸು ಇದನ್ನು ಹಾಗೆ ಕಂಟಿನ್ಯೂಷನ್ ಮಾಡ್ಕೊಂಡು ಹೋಗಲಿ, ಜನಗಳಲ್ಲಿ ಇದನ್ನು ಕಂಟಿನ್ಯೂಷನ್ ಆಗಲಿ ಅನ್ನೋದು ಈ ಉದ್ದೇಶ ನನಗಷ್ಟೇ. ಅದಕ್ಕೋಸ್ಕರ ಏನಂದರೆ ತುಂಬ ಖುಷಿ ಆಯಿತು ನನಗೆ, ಒಳ್ಳೆ ರೆಸ್ಪಾನ್ಸ್ ಇದೆ ನನಗೆ, ಅದೊಂದು ತುಂಬ ಖುಷಿ ಸಾರ್ವಜನಿಕರಿಂದ. ಅಕಸ್ಮಾತ್ ನಾನು ಇಷ್ಟು ಮಾಡಿದ್ರೆ ಎಲ್ಲರೂ ಮೆಚ್ಚೋಕ್ಕಾಗಲಿಲ್ಲ ಅಂದ್ರೂ ತುಂಬ ಮೆಚ್ಕೊಂಡಿದ್ದಾರೆ. ಇದರಲ್ಲಿ ಎಲ್ಲ ಯಾರೇ ಆಗಲಿ ಮನೆಗಳಲ್ಲೆಲ್ಲ ತುಂಬ ಮೆಚ್ಕೊಂಡಿದ್ದಾರೆ ಅಂತ ತುಂಬ ಇಷ್ಟಪಡ್ತಾಯಿದ್ದೆ. ಅದಂತೂ ತುಂಬ ಖುಷಿ ಆಯ್ತು ನನಗೆ.
ಈ ಮೇಳ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ರೈತರಿಗೆ ಮತ್ತು ಈ ಅವರೆಕಾಯಿ ಇರ್ಬೋದು, ನಮ್ಮ ಭಾಗಗಳೆಲ್ಲ ಇಲ್ಲೇ ತೊಗೊಂಡು ನಾನು ಇಲ್ಲೇ ಎಲ್ಲ ತೊಗೊಂಡು ಅದು ಇತ್ತಿಕ್ಕಿಸ್ಬಿಟ್ಟು ಮಾಡಿದ್ದೀನಿ. ಪ್ರತಿಯೊಂದು ಐಟಮು ತುಂಬ ಚೆನ್ನಾಗಿ ಬಂದಿದೆ ಎಲ್ಲನೂ, ಅದಕ್ಕೊಂದು ಖುಷಿ ಪಡ್ತೀನಿ. ಎಲ್ಲ ಒಂದು ಕಡೆ ನಮ್ಮ ರೈತರದ್ದು ಒಂದು ಸೊಗಡು ಗೊತ್ತಾಗಲಿ ಅನ್ನೋದನ್ನು ಈ ಉದ್ದೇಶದಿಂದ ಈ ಅವರೆಕಾಯಿ ಬೇಳೆ ಮೇಲೆ ಮಾಡಿದ್ದೀನಿ. ಹಾಗೆ ನಮ್ಮ ಇದಕ್ಕೆ ನಾನು ಸಹಕಾರ ಮಾಡಿದಂಥ ಎಲ್ಲರೂ ನನಗೆ ತುಂಬ ಸಹಕಾರ ಮಾಡಿದ್ದಾರೆ. ಎಲ್ಲ ಇಲ್ಲಿ ಒಂದು ಪ್ರತ್ಯಕ್ಷ ಪರೋಕ್ಷ ಹೇಳಿದ್ದೀನಿ ನಿಮಗೆ, ನಾನು ಯಾರೂ ಒಬ್ಬರು ಹೆಸರು ಹೇಳೋದಕ್ಕಾಗಲ್ಲ. ಹಾಗೆ ನನಗೆ ಇಲ್ಲಿ ಸಹಕಾರ ಮಾಡಿದಂಥ ನನ್ನ ತಂಡಕ್ಕೆ, ನನಗೆ ಇಲ್ಲೆಲ್ಲ ಸಾರ್ವಜನಿಕರಿಗೆ, ನನಗೆಲ್ಲ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದನ್ನು ಯಶಸ್ವಿಗೊಳಿಸೋದಕ್ಕೆ ನನಗೆ ಎಲ್ಲ ಸಹಕಾರ ಮಾಡೋದ್ರಿಂದ ಎಲ್ರಿಗೂ ಧನ್ಯವಾದಗಳು.
ಎಷ್ಟು ದಿವಸ ಆಯೋಜನೆ ಮಾಡಿ?
ನನ್ನ 3 ದಿವಸ ಮಾತ್ರ, ಶುಕ್ರವಾರ 3 ಗಂಟೆಯಿಂದ 9 ಗಂಟೆ, ಶನಿವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 10 ಗಂಟೆ, ಮತ್ತು ನಾಳೆ ಭಾನುವಾರ ಕೊನೆ ದಿನ ಆಯೋಜನೆ.
ಸರ್, ಎಷ್ಟು ಜನ ಬರ್ತಾ ಇದಾರೆ ಇಲ್ಲಿ ಕಸ್ಟಮರ್ಸ್?
ನಿನ್ನೆ ಅಂತೂ ತುಂಬ ಕ್ರೌಡು. ನಾವೇನು ಅಂದರೆ ಫಸ್ಟ್ ಟೈಮ್ ನಾನು ಇಲ್ಲಿ ಈವೆಂಟ್ಸ್ ನಾನು ಮಾಡ್ತೀನಿ, ಬಟ್ ಈ ಥರ ಈವೆಂಟ್ಸ್ ಎಲ್ಲ ನಾನು ಫಸ್ಟ್ ಟೈಮ್ ಮಾಡಿದಾಗಲೂ ಇಷ್ಟು ಬರ್ತಾರೆ ಅಂತ ನನಗೆ ಗೊತ್ತಿಲ್ಲ. ಒಳ್ಳೆ ರೆಸ್ಪಾನ್ಸ್ ಇದೆ. ಅದು ಯಾಕೆಂದರೆ ಎಲ್ಲ ಪ್ರತಿಯೊಂದು ಇತ್ಕಿನ ಬೇಳೆ ಮಾಡೋದ್ರಿಂದ ಒಳ್ಳೆ ರೆಸ್ಪಾನ್ಸ್ ಇದೆ. ಅದಕ್ಕೋಸ್ಕರ ಇವತ್ತು ಮಾಡ್ಕೊಂಡಿದ್ದೀವಿ, ಗೊತ್ತಿಲ್ಲ, ಬಟ್ ರೆಸ್ಪಾನ್ಸ್ ಚೆನ್ನಾಗಿದೆ ಆಗುತ್ತೆ.
ಸರ್, ಮುಂದೆ ಎಲ್ಲಾದ್ರೂ ಮೇಳ ಮಾಡ್ಬೇಕಂತ ನಿಮ್ಮ?
ಅದು ಮುಂದೆ ನೋಡೋಣ.
ಎಷ್ಟು ಜನ ಕೆಲಸಕ್ಕೆ?
ಈಗ ಕೆಲಸದ 120 ಜನ ಇದ್ದಾರೆ. ಎಲ್ಲ ಕಾಲೇಜ್ ಸ್ಟೂಡೆಂಟ್ಸು ಪಾಪ ಎಲ್ಲ ಕೋಆಪ್ರೇಟಿವ್ ಮಾಡ್ತಾರೆ. ನನಗೆಲ್ಲ ನನ್ನ ತಂಡದವರು ತುಂಬ ಸಹಕಾರ ಇದ್ದಾರೆ. ಇದು ಮಾಡ್ತಾರೆ.
ಸರ್, ಯಾವ್ಯಾವ ತರ ತಿಂಡಿ ಇದೆ ಇಲ್ಲಿ?
21 ವೆರೈಟಿ ಇದೆ.
ಅದೇ ಯಾವ್ಯಾವ?
ಅವರೆಕಾಳು ಜಿಲೇಬಿ ಇದೆ, ಅವರೆಕಾಳು ಪಾಯಸ ಇದೆ, ಮತ್ತು ಅವರೆಕಾಳು ಉಪ್ಪಿಟ್ಟಿದೆ, ಅವರೆಕಾಳು ಚಿತ್ರಾನ್ನ ಇದೆ, ಮತ್ತು ಅವರೆಕಾಳು ವಡೆ ಇದೆ, ಮತ್ತು ಅವರೆಕಾಳಲ್ಲಿ ರೊಟ್ಟಿ ಇದೆ, ಅವರೆಕಾಳು ರಾಗಿ ರೊಟ್ಟಿ ಇದೆ, ಮತ್ತು ಅವರೆಕಾಳು ಜೀರಾ ರೈಸ್ ಇದೆ, ಇದು ಆಮೇಲೆ ಇತ್ತಿನ ಬೇಳೆ ಸಾಂಬಾರಿದೆ, ಆಮೇಲೆ ಅದು ಬಂದು ಈಗ ಡ್ರೈ ಜಾಮೂನ್ ರೆಡಿ ಆಗುತ್ತೆ. ಇತ್ತಿನ ಬೇಳೆ ನಮ್ಮ ಒಬ್ಬರೊಂದು ಸ್ವೀಟ್ಸ್ ಮಾಸ್ಟ್ರ್ ಇದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಅದೊಂದು ಮತ್ತು ಇದೆ ಮುಳಬಾಗಿಲು ದೋಸೆ ಇದೆ, ದೋಸೆಯಲ್ಲಿ 2 ವೆರೈಟಿ ಇದೆ. ತುಂಬ ವಿಶೇಷವಾಗೆಲ್ಲ ಚೆನ್ನಾಗಿದೆ ಎಲ್ಲ.
ಸರ್, ಕಸ್ಟಮರ್ ಒಪಿನಿಯನ್ಸ್ ಯಾವ ತರ ಇದೆ?
ಅದು ನೀವು ಕೇಳಿ, ನಾನು ಹೇಳಿದ್ರೆ ಚೆನ್ನಾಗಿರಲ್ಲ.
ಅಲ್ಲ, ನಿಮ್ಮ ಹತ್ರ ಏನು ಬಂದಿ?
ಇಲ್ಲ, ಚೆನ್ನಾಗಿದೆ ಅಂತಾರೆ, ತುಂಬ ಚೆನ್ನಾಗಿ ಆಯೋಜನೆ ಮಾಡಿದೆ ಅಂತ ಚೆನ್ನಾಗಿದೆ ಅಂತ.
ಯಾವ್ದಕ್ಕೆ ಜಾಸ್ತಿ ಬೇಡಿಕೆ ಇದೆ?
ಸರ್, ಎಲ್ಲ ಬೇಡಿಕೆ ಇದೆ. ಎಲ್ಲ ಇತ್ತಿನ ಬೇಳೆ ಅಲ್ವಾ, ನಾನೇನು ಬಿಸ್ನೆಸ್ ಪರ್ಪಸಾಗಿ ಏನು ಮಾಡ್ತಾ ಇಲ್ಲ. ಒಂದು ರೆಸ್ಪಾನ್ಸ್ ಏನು ಅಂದರೆ ಇತ್ತಿನ ಬೇಳೆ ಇದೆಯಲ್ಲ, ಅದನ್ನು ಇಷ್ಟಪಡ್ತಾರೆ. ಆಮೇಲೆ ಇದೇನು ಅಂದರೆ ಸೀಸನ್ ಇದೆ. ಜನವರಿಯಲ್ಲಿ ಸ್ಟಾರ್ಟ್ ಆದರೆ ಆಲ್ರೆಡಿ ಡಿಸೆಂಬರಿಂದ ಸ್ಟಾರ್ಟ್ ಆಗುತ್ತೆ, ಜನವರಿಯಲ್ಲಿ ಕ್ಲೋಸ್ ಆಗುತ್ತೆ. ಅದಕ್ಕೋಸ್ಕರ ಸೊಗಡಿದೆ. ಆ ಸೊಗಡಿಗೆ ಏನಾಗುತ್ತೆ ಅಂದರೆ ನಮ್ಗೆ ಎಷ್ಟು ವೆದರಲ್ಲಿ ಕೋಲ್ಡ್ ಬೀಳ್ತಾ ಇರುತ್ತೋ ಅಷ್ಟು ಇತ್ತಿನ ಬೆಳೆ ಚೆನ್ನಾಗಿರುತ್ತೆ. ಆ ಚೆನ್ನಾಗಿರೋದ್ರಿಂದ ಅದು ಸೇವ್ಸ್ ಆಗಿ ನಮಗೆ ಸೇವನೆ ಮಾಡೋಕ್ಕೆ ಚೆನ್ನಾಗಿದೆ. ಈಗ ಸ್ಟೇಟಲ್ಲಿ ಬೆಂಗಳೂರಲ್ಲಿ ಸುಮಾರು 2 ಕಡೆ ನಡೀತಾ ಇದೆ ನಮ್ಮ ಡೇಟಲ್ಲೇ. ಅವ್ರದ್ದು ಕಂಟಿನ್ಯೂ 3 ದಿವಸ ಇದೆ. ನಾನು ನಾಳೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಮೂಡಲಿ ನಾವು ಸೊಗಡನ್ನ ಮರಿತಾ ಇದ್ದೀವಿ. ಈಗ ಮೊದಲೆಲ್ಲ ನಾವು ಮಾಡ್ತಾ ಇದ್ವಿ, ಮಡಿಕೆಗಳಲ್ಲಿ ತಿಂತಾ ಇದ್ವಿ. ನಮ್ಮ ಕಾಲಗಳಲ್ಲೆಲ್ಲ ಮಡಿಕೆಗಳಲ್ಲಿ ಟೋಟಲ್ ಅದೆಲ್ಲ ಇದು ಮಾಡ್ತಾ ಇದ್ವಿ. ಆ ಅವರೆಕಾಯಿ ಬೇಯಿಸ್ಬೇಕಂದ್ರೆ ಮಡಿಕೆಗಳಲ್ಲಿ ಮಾಡ್ತಾ ಇದ್ವಿ. ಈಗ ಹಿಟ್ಟು ಮಾಡ್ಬೇಕಂದ್ರೆ ಮಡಿಕೆಯಲ್ಲಿ ಮಾಡ್ತಾ ಇದ್ವಿ. ಇದನ್ನೆಲ್ಲ ಯಾಕೆಂದರೆ ನಾವು ಒಂದೊಂದು ಸಾರಿ ಅವರೆಕಾಳು ಎಲ್ಲ ಕದ್ದು ತಿಂತಾ ಇದ್ವಿ ಈ ತೋಟಗಳಲ್ಲಿ. ಈ ಕಡಲೆಕಾಯಿ ಎಲ್ಲ ಬೇಯಿಸ್ಕೊಂಡು ಆ ಕದ್ದು ಅಂದರೆ ಅದು ಏನೋ ಒಂದು ಚೆನ್ನಾಗಿತ್ತು ಎಂಜಾಯ್ಮೆಂಟ್ ಇದರಲ್ಲಿ. ಈಗ ಅದನ್ನು ಒಂಥರ ಈ ಅವೇರ್ನೆಸ್ ಮೂಡ್ಸೋಣ ಅನ್ನೋ ಉದ್ದೇಶಕ್ಕೋಸ್ಕರ ಈ ಅವರೆಕಾಳು ಮೇಳ ಮಾಡ್ತಾ ಇರೋದು ಅಷ್ಟೇ. ಅಷ್ಟು ಬಿಟ್ಟರೆ ನಮ್ಮ ಬೇರೆ ಇದಿಲ್ಲ. ಅದನ್ನೆಲ್ಲ ಮನೆಗಳಲ್ಲಿ ನಾನು ಮಾಡೋ ಅಂಥದ್ದು ಇವತ್ತೇ ಬಿಡಬೇಡಿ, ಆ ಸೊಗಡನ್ನ ಕಂಟಿನ್ಯೂಷನ್ ಮಾಡಿ. ಏಕೆಂದರೆ ರೈತರಿಗೂ ಅನುಕೂಲ ಆಗುತ್ತೆ. ಅದರಲ್ಲಿ ತಿನ್ನೋದ್ರಲ್ಲಿ ನಿಮಗೂ ಎಂಜಾಯ್ಮೆಂಟ್ ಇದೆ. ಇಷ್ಟು ಐಟಮ್ ಇರೋದ್ರ ಮನೆಯಲ್ಲಿ ಅದನ್ನು ಕಲೀರಿ, ಗೊತ್ತಾಗುತ್ತೆ ನಿಮ್ಗೆ, ಗೊತ್ತಾಗ್ಬಿಡುತ್ತೆ ಅದು ಯಾವ ಥರ ಮಾಡಬೇಕು ಅಂತ. ಕಂಟಿನ್ಯೂಷನ್ ಮಾಡಿ ಅಷ್ಟೇ.
ಸರ್, ನಿಮ್ಮ ಹೆಸರು?
ವೆಂಕಟೇಶ್ ಅಂತ ನನ್ನ ಹೆಸರು, ಬೆಂಗಳೂರು ವೆಂಕಟೇಶ್.